ಹಾಗೂ ಇತರರು ಹಾಜರಿದ್ದರು.
ಅರೇಹಳ್ಳಿ ಪಟ್ಟಣದ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಆವರಣದಲ್ಲಿ ನಿನ್ನೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು.
ಕಾಫಿ ಬೆಳೆಗಾರರ ಸಂಘದ ಮಾಜಿ ಅಧ್ಯಕ್ಷರಾದ ಕೆಎಂ ರಾಜೇಗೌಡರವರು ಧ್ವಜಾರೋಹಣವನ್ನು ನೆರವೇರಿಸಿ ಎಲ್ಲರಿಗೂ ಶುಭಾಶಯವನ್ನ ಕೋರಿದರು. ಎಲ್ಲರಿಗೂ ಸಿಹಿ ತಿಂಡಿಯನ್ನ ವಿತರಿಸಿ ಪ್ರಾರಂಭಗೊಂಡ ಸಭಾ ಕಾರ್ಯಕ್ರಮದಲ್ಲಿ ಅರೇಹಳ್ಳಿ ಹೋಬಳಿ ವ್ಯಾಪ್ತಿಯ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೋಬಳಿ ಮಟ್ಟದಲ್ಲಿಯೇ ಅತಿ ಹೆಚ್ಚು ಅಂಕ ಗಳಿಸಿದ ಅಸೀತಾ ಡಿಸೋಜಾ ಮತ್ತು ಲಿಖಿತಾರವರಿಗೆ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಎನ್ಎಸ್ ವಿಜಯಲಕ್ಷ್ಮಿ, ಅಂಕಿತಾ ಎಂಡಿ ಮತ್ತು ಸುಹೇಬ್ ರವರುಗಳಿಗೆ ಸನ್ಮಾನಿಸಿ ಪ್ರೋತ್ಸಾಹಧನವನ್ನು ನೀಡಲಾಯಿತು. ಇದೇ ವೇಳೆ ಪಟ್ಟಣದ ಹಳೆ ಮಸೀದಿ ಬೀದಿಯಲ್ಲಿರುವ ರೂಬಿಯಾ ರೆಹಮಾನ್ ರವರು ಕಡು ಬಡತನದಲ್ಲಿದ್ದರು ಕಷ್ಟಪಟ್ಟು ಎಂಬಿಬಿಎಸ್ ಪದವಿಯನ್ನ ಪಡೆದಿದ್ದಕ್ಕಾಗಿ ಸನ್ಮಾನಿಸಿ ಪ್ರೋತ್ಸಾಹಧನವನ್ನ ನೀಡಲಾಯಿತು. ನಂತರ ಕಾಯಕವೇ ಕೈಲಾಸ ಎನ್ನುತ್ತಾ ಹಗಲಿರುಳು ಮಳೆ ಗಾಳಿ ಎನ್ನದೇ ತನ್ನ ಅರ್ಧಾಯುಷ್ಯವನ್ನೇ ಕೃಷಿ ಕ್ಷೇತ್ರಕ್ಕೆ ಮೀಸಲಿಟ್ಟು ಶ್ರಮಿಸುತ್ತಿರುವ ಪಂಚಾಯಿತಿ ವ್ಯಾಪ್ತಿಯ ಸುಮಾರು ಏಳು ಕಾಫಿ ಬೆಳೆಗಾರರನ್ನ ಗುರುತಿಸಿ ಸನ್ಮಾನಿಸಲಾಯಿತು. ಈ ವೇಳೆ ರುಬಿಯಾ ರೆಹಮಾನ್ ರವರು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡರು. ಈ ವೇಳೆ ಅಧ್ಯಕ್ಷರಾದ ಬಿಪಿ ಬಸವರಾಜು, ಎಸ್ಡಿಪಿಎ ಉಪಾಧ್ಯಕ್ಷರಾದ ಮಂಜುನಾಥ್ ಶೆಟ್ಟಿ, ಕೆಜಿಎಫ್ನ ಸಂಘಟನಾ ಕಾರ್ಯದರ್ಶಿ ಎಎನ್ ನಾಗರಾಜು, ಕಾಫಿ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದ ಯುಪಿ ಮಲ್ಲೇಶ್, ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಪದಾಧಿಕಾರಿಗಳು, ಸುತ್ತಮುತ್ತಲಿನ ಕಾಫಿ ಬೆಳೆಗಾರರು ಹಾಗೂ ಇತರರು ಹಾಜರಿದ್ದರು.
ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ಅದ್ಧೂರಿ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಮಹೋತ್ಸವದಲ್ಲಿ ಪಥಸಂಚಲನ ವಿಭಾಗದಲ್ಲಿ ಅತ್ಯುತ್ತಮ ಉಡುಗೆಯೊಂದಿಗೆ ಶಿಸ್ತು.